ಆದರೆ ಇವತ್ತು ಸರ್ಕಾರಗಳ ಒಂದು ನಡವಳಿಕೆ ನೋಡಿದ್ರೆ ನಮಗೆ ಅನುಮಾನ ಬರ್ತಾ ಇದೆ. ನಮ್ಮನ್ನು ಕೂಡ ಅದರಲ್ಲಿ ತನಿಖೆಗೆ ಒಳಪಡಿಸಿ ಅನ್ನುವ ಒಂದು ಮಾತನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ನಿಮಗೆ ತಾಕತ್ತಿದೆಯಾ? ನಿಮಗೆ ನೀವು ಕಳಂಕದಿಂದ ಪಾರಾಗಬೇಕಲ್ವಾ? ಧರ್ಮಸ್ಥಳದ ದೊಡ್ಡವರೇ, ನೀವು ಈ ಒಂದು ನಿಮ್ಮ ಮೇಲೆ ಇರ್ತಕ್ಕಂತಹ, ನಿಮ್ಮ ಕುಟುಂಬದ ಮೇಲೆ ಇರ್ತಕ್ಕಂತಹ ಈ ಕಳಂಕದಿಂದ ನೀವು ಪಾರಾಗಬೇಕಲ್ವಾ? ಹಾಗಿದ್ದರೆ ನೀವು ಇವತ್ತೇ ಒತ್ತಾಯ ಮಾಡಿ ಈ ವಿಷಯದಲ್ಲಿ ಒಂದು ನಿಷ್ಪಕ್ಷಪಾತವಾದಂತಹ ನ್ಯಾಯಾಂಗ ತನಿಖೆ ನಡೀಲಿ, ಈ ವಿಷಯದಲ್ಲಿ ಒಂದು ನಿಷ್ಪಕ್ಷಪಾತವಾದಂತಹ ಒಂದು ವಿಶೇಷ ತನಿಖಾ ದಳ ರಚನೆ ಮಾಡಿ ಸರ್ಕಾರಗಳು ತನಿಖೆ ಮಾಡಲಿ. ನಾವು ಆವಾಗ ಎಲ್ಲದಕ್ಕೂ ಕೂಡ ನಾವು ಸಹಕರಿಸ್ತೇವೆ, ಎಲ್ಲ ರೀತಿಯ ತನಿಖೆಗಳು ಕೂಡ ನಾವು ಒಳಗಾಗ್ತೇವೆ ಅನ್ನುವ ಮಾತನ್ನು ನೀವು ಇವತ್ತು ಹೇಳಲಿಕ್ಕೆ ತಯಾರಿದ್ದೀರಾ? ಇದು ನಮ್ಮ ಪ್ರಶ್ನೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಎಲ್ಲಿದೆ? ಕಳೆದ 13 ವರ್ಷಗಳ ಹಿಂದೆ ಬರ್ಬರವಾಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದಂತಹ ಮುಗ್ಧ ಬಾಲಕಿ, 17 ವರ್ಷದ ಅಪ್ರಾಪ್ತ ವಯಸ್ಸಿನ ಬಾಲಕಿ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತಾ? ನ್ಯಾಯ ಸಿಗುತ್ತಾ? ಕೊಡೋರು ಯಾರು? ಈ ವಿಷಯಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನು ಮಾತಾಡೋಣ. ಸ್ನೇಹಿತರೆ, ಈಗಾಗಲೇ ಸೌಜನ್ಯ ಪ್ರಕರಣದ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ನಡೆದು ಹೋಗಿದೆ. ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಸಾಮಾಜಿಕ ಮೀಡಿಯಾದಲ್ಲಿ, ಅಂದರೆ ಸೋಷಿಯಲ್ ಮೀಡಿಯಾದ ಯೂಟ್ಯೂಬ್, ಫೇಸ್ಬುಕ್ ಈ ಥರದ ಒಂದು ವೇದಿಕೆಗಳಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಅನೇಕ ಜನ ಹೇಳ್ತಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಸೌಜನ್ಯ ಪ್ರಕರಣದಲ್ಲಿ ಆ ನ್ಯಾಯ ಸಿಗಬೇಕು ಅಂಥೇಳಿ, ಅಂದರೆ ಸೌಜನ್ಯ ಯಾರನ್ನು ಇವತ್ತು ಅನುಮಾನದಿಂದ ನೋಡಲಾಗ್ತಾ ಇದೆಯೋ ಆ ವಿಷಯದಲ್ಲಿ ಸಾಕಷ್ಟು ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ. ಕಳೆದ ಕೆಲವಾರು ವರ್ಷಗಳಲ್ಲಿ ಬಹಳ ಮುಖ್ಯವಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರು, ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣವರು, ಸೋಮನಾಥ್ ನಾಯಕ್ ಅವರು, ಇವರೆಲ್ಲ ಕೂಡ ಹಲವಾರು ದಾಖಲೆಗಳ ಸಮೇತ ತಮ್ಮ ಕೆಲವು ನಿಲುವುಗಳನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ವಿರುದ್ಧವಾಗಿ ಕೆಲವರು ಇಲ್ಲ, ಈ ಸೌಜನ್ಯ ಪ್ರಕರಣದಲ್ಲಿ ಇವರೆಲ್ಲ ಕೂಡ ಎಲ್ಲಿಂದನೋ ದುಡ್ಡು ತಗೊಂಡು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ಇವರೇನೋ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವ ಮಾತುಗಳನ್ನು ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಈ ರೀತಿ ಮಾತಾಡ್ತಾ ಇರೋರಲ್ಲಿ ಬಹಳಷ್ಟು ಜನ ಈ ಸಂಘ ಪರಿವಾರದ ಸಂಘಟನೆಗಳಿಗೆ ಹತ್ತಿರ ಇರೋರು ಅನ್ನೋದನ್ನು ನೀವು ಯಾರ್ಯಾರು ಮಾತಾಡ್ತಾ ಇದ್ದಾರೆ ಅಂಥೇಳಿ ನೋಡಿದಾಗ ಗೊತ್ತಾಗುತ್ತೆ. ಉದಾಹರಣೆಗೆ ಇವತ್ತು ಆರ್ಗನೈಸರ್ ಅನ್ನುವ ಒಂದು ಸೋಷಿಯಲ್ ಮೀಡಿಯಾ ಪುಟದಲ್ಲಿ ಒಂದು ಪೋಸ್ಟರ್ ಬಂದಿದೆ. ಏನಾಯಿತು ಮಗಳೇ ಅನ್ನುವ ಒಂದು ಪೋಸ್ಟರ್ ಹಾಕಿ ಸತ್ಯವನ್ನು ನಿರೀಕ್ಷಿಸಿ ಅಂಥೇಳಿ ಈ ಆರ್ಗನೈಸರ್ ಪೇಜ್ನವರು ಸತ್ಯ ಹೇಳಕ್ಕೆ ಹೊರಟಿದ್ದಾರಂತೆ.
ಇವರ ಒಂದು ಈ ಹಿಂದಿನ ಇವರ ಕೆಲವು ಪೋಸ್ಟ್ಗಳು ನೋಡಿದಾಗ ಇವರು ಬೇರೆ ಯಾರೂ ಇಲ್ಲ, ಯಾವ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಂದರೆ ಆರ್ಗನೈಸರ್ ಅಂತ ಒಂದು ಹೆಸರನ್ನು ಇಟ್ಕೊಂಡಂಥ ಒಂದು ಮುಖವಾಣಿ ಇದೆಯೋ ಅದೇ ಮುಖವಾಣಿಯ ಜನ ಅಂತ ಗೊತ್ತಾಗುತ್ತೆ. ಈ ಸಂಘ ಪರಿವಾರದವರು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ? ಇದಕ್ಕೆ ಉತ್ತರ ಬಹಳ ಸ್ಪಷ್ಟ ಇದೆ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಏನೇನೆಲ್ಲ ಆರೋಪಗಳನ್ನು ಕೆಲವರು ಎದುರಿಸ್ತಾ ಇದ್ದಾರೋ, ದೊಡ್ಡವರು ಅನ್ಸ್ಕೊಂಡವ್ರು ಎದುರಿಸ್ತಾ ಇದ್ದಾರೋ, ಅವರುಗಳು ಈ ಸಂಘ ಪರಿವಾರದ ಸಂಘಟನೆಗಳಿಗೆ ದಕ್ಷಿಣ ಕನ್ನಡದಲ್ಲಿ ಬಹಳಷ್ಟು ಬೆಂಬಲವನ್ನು ಹಿಂದೆ ನೀಡಿದ್ದಾರೆ. ಇವತ್ತು ದಕ್ಷಿಣ ಕನ್ನಡದಲ್ಲಿ ಬಹಳ ವ್ಯಾಪಕವಾಗಿ ಈ ರೀತಿಯ ಬಲಪಂಥೀಯ ಸಂಘಟನೆಗಳು ಹರಡಲಿಕ್ಕೆ ಕಾರಣ ಈ ಧರ್ಮಸ್ಥಳದ ಒಂದು ದೊಡ್ಡ ಏನು ಧಾರ್ಮಿಕ ಹೆಸರಿನ ಸಂಘಟನೆ ಮತ್ತು ಈ ಬಲಪಂಥೀಯ ಸಂಘ ಪರಿವಾರದ ಸಂಘಟನೆ, ಇವೆರಡು ಜಂಟಿಯಾಗಿ ಕೆಲಸ ನಡೆಸಿರ್ತಕ್ಕಂಥದ್ದು. ಹಾಗಾಗಿ ಹಿಂದೆ ಮಾಡಿದಂತಹ ಅಥವಾ ಅವರಿಂದ ಈ ದೊಡ್ಡ ಜನರಿಂದ ತೆಗೆದುಕೊಂಡಂತಹ ಪ್ರಯೋಜನಕ್ಕೋಸ್ಕರ ಇವತ್ತು ಅವರಿಗೆ ಸಹಾಯದ ರೂಪದಲ್ಲಿ, ಋಣದ ರೂಪದಲ್ಲಿ ಈಗ ಅವರನ್ನು ರಕ್ಷಣೆ ಮಾಡುವ ಕೆಲಸವನ್ನು ಈ ಆರ್ಗನೈಸರ್ ಥರದ ಅಥವಾ ಇನ್ನೊಂದು ಇನ್ನು ಬೇರೆ ಬೇರೆ ವೇದಿಕೆಗಳಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಸಂವಾದ ಅಂತ ಒಂದಿದೆ, ಇವರೆಲ್ಲ ಕೂಡ ಮತ್ತು ಕೆಲವು ವ್ಯಕ್ತಿಗಳು ಕೂಡ, ಅದೇ ರೀತಿ ಮೀಡಿಯಾದ ಕೆಲವರು ಈ ಒಂದು ಕುಟುಂಬವನ್ನು ಅಥವಾ ಯಾವ ಕುಟುಂಬದ ಮೇಲೆ ಇವತ್ತು ದೊಡ್ಡ ಅಪವಾದಗಳು ಬಂದಿದೆ ಆ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ತುಂಬ ಅಸಂಬದ್ಧ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಅದರಲ್ಲಿ ಉದಾಹರಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಕೋಟಿಗಟ್ಟಲೆ ರೂಪಾಯಿ ಎಲ್ಲಿಂದನೋ ಬಂದಿದೆ, ಗಿರೀಶ್ ಮಟ್ಟಣ್ಣವರು ಎಲ್ಲಿಂದನೋ ದುಡ್ಡು ತಗೊಂಡು ಆರೋಪ ಮಾಡ್ತಾ ಇದ್ದಾರೆ. ಆದರೆ ಇವರು ಯಾರೂ ಕೂಡ ಈ ಕ್ಷಣದವರೆಗೂ ದುಡ್ಡು ಕೊಟ್ಟವ್ರು ಯಾರಿಗೆ, ಯಾರು ಇವರಿಗೆ ಅನ್ನೋದನ್ನು ಯಾರೂ ಕೂಡ ಸ್ಪಷ್ಟಪಡಿಸಿಲ್ಲ. ಇಂಥ ವಿಷಯದಲ್ಲಿ ಇದು ಎಷ್ಟು ರಿಸ್ಕ್ನ ವಿಷಯ ಅಂತ ಹೇಳಿದ್ರೆ, ಇವತ್ತು ಯಾರು ಮಾತಾಡ್ತಾ ಇದ್ದಾರೆ ಇವರುಗಳ ಮೇಲೆ ಕೇಸ್ಗಳ ಮೇಲೆ ಕೇಸ್ ಬೀಳ್ತಾ ಇದೆ, ಯಾವ ಕ್ಷಣದಲ್ಲೂ ಜೈಲಿಗೆ ಹೋಗ್ಬೋದು. ಸಮೀರ್ ಅಂತ ಹುಡುಗ ಮಾತಾಡಿದ್ದಕ್ಕೋಸ್ಕರ ಅವನ ಮೇಲೆ ಅಲ್ಲೇ ಜೀವ ಬೆದರಿಕೆ ಬರೋವಂಥದ್ದು ಈ ಥರದಲ್ಲಿ, ಅಂದರೆ ಒಂದು ಜೀವ ಬೆದರಿಕೆಯನ್ನು ಎದುರಿಸಿ ಅರೆಸ್ಟ್ ಆಗುವಂಥ ಒಂದು ಆ ಆತಂಕವನ್ನು ಎದುರಿಸಿ ಕೂಡ ರಿಸ್ಕ್ ತಗೊಂಡು ಯಾರೋ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾರಾದರೂ ಕೇವಲ ದುಡ್ಡಿಗೆ ಮಾಡ್ತಾರಾ? ಇವರೆಲ್ಲ ದುಡ್ಡು ತಗೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಈ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆ ಯಾವ ಪ್ರೂಫ್ಗಳನ್ನು ಇವ್ರು ಇಡ್ತಾ ಇದ್ದಾರೆ, ಯಾವ ಸಾಕ್ಷಿಗಳನ್ನು ಇಡ್ತಿದ್ದಾರೆ, ಅಥವಾ ಯಾರು ದುಡ್ಡು ಕೊಡೋರು ಬೇಕಲ್ಲ, ಅವ್ರ ದುಡ್ಡು ಏನಕ್ಕೋಸ್ಕರ ಕೊಡ್ತಾರೆ? ವಾಸ್ತವದಲ್ಲಿ ನಿಜವಾಗಿಯೂ ಸೌಜನ್ಯ ಪ್ರಕರಣದಲ್ಲಿ ಆಗ್ತಾ ಇರೋದು ಏನು ಅಂತ ಹೇಳಿದರೆ, ಇವತ್ತು ಯಾರ ಮೇಲೆ ಆಪಾದನೆ ಬರ್ತಾ ಇದೆಯೋ, ಯಾರ ಮೇಲೆ ಆರೋಪ ಬರ್ತಾ ಇದೆಯೋ ಅವರುಗಳು ಕೋಟಿ ಕೋಟಿಗಟ್ಟಲೆ ಹಣವನ್ನು, ಅದು ಮಾಧ್ಯಮಗಳಿಗಿರ್ಬೋದು, ಅವರ ಪರವಾದಂತಹ ಲಾಯರ್ಗಳಿಗಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು, ಅವರ ವಿರುದ್ಧವಾಗಿ ಯಾವುದೇ ತನಿಖೆಗಳನ್ನು ಮಾಡದೇ ಇರೋದಕ್ಕೆ ಕೋಟಿ ಕೋಟಿ ರೂಪಾಯಿಗಳನ್ನು ಅವರು ಖರ್ಚು ಮಾಡ್ತಾ ಇದ್ದಾರೆ, ಲಂಚವಾಗಿ ಕೊಡ್ತಾ ಇದ್ದಾರೆ. ಇದಕ್ಕೆ ಹಲವಾರು ಸಾಕ್ಷಿಗಳು ನಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದ್ದಾವೆ. ಯಾಕೆ ಎರಡು ವರ್ಷ ಆದಮೇಲೂ ಕೂಡ ಕಳೆದ 2023ರಲ್ಲಿ CBI court ತನ್ನ ತೀರ್ಪನ್ನು ಹೇಳಿ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿದ ಮೇಲೆ ರಾಜ್ಯ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇತ್ತಲ್ಲ, ಇದನ್ನು ಮತ್ತೆ ಮರು ತನಿಖೆ ಮಾಡುವಂತಹ ಜವಾಬ್ದಾರಿ ಯಾರ ಮೇಲಿತ್ತು? ಮಾಡಬೇಕಿತ್ತಲ್ಲ. ಯಾಕಂತ ಹೇಳಿದರೆ ಈ ರಾಜ್ಯದ ಕೋಟ್ಯಾಂತರ ಜನ ಈ ವಿಷಯದಲ್ಲಿ ನ್ಯಾಯವನ್ನು ಬಯಸ್ತಾ ಇದ್ದಾರೆ. ಅದು ಕೇವಲ ಒಬ್ಬ ಸೌಜನ್ಯ ವಿಷಯವಲ್ಲ, ಒಂದು ಸರ್ಕಾರ, ಒಂದು ಸಮಾಜದಲ್ಲಿ ಏನು ನಡೀತಾ ಇದೆ, ಒಂದು ಸಮಾಜದಲ್ಲಿ ಹೀಗೆ ಬರ್ಬರವಾಗಿ ಹತ್ಯೆಯಾದಂತಹ, ಕೊಲೆಯಾದಂತಹ, ಸಾಮೂಹಿಕ ಅತ್ಯಾಚಾರಕ್ಕೊಳಗಾದಂತಹ ಒಬ್ಬ ಬಾಲಕಿಗೆ ನ್ಯಾಯ ಸಿಗದೆ ಹೋದರೆ ನಾವು ಏನನ್ನ ನಿರೀಕ್ಷೆ ಮಾಡ್ಬೋದು? ಸರ್ಕಾರಗಳಿಂದ ಏನನ್ನ ನಿರೀಕ್ಷೆ ಮಾಡ್ಬೋದು? ಕೋರ್ಟಿಂದ ಏನನ್ನ ನಿರೀಕ್ಷೆ ಮಾಡ್ಬೋದು? ಈ ಕಾರಣಕ್ಕೋಸ್ಕರ ಜನ ನ್ಯಾಯವನ್ನು ಕೇಳ್ತಾ ಇದ್ದಾರೆ, ನ್ಯಾಯವನ್ನು ಬಯಸ್ತಾ ಇದ್ದಾರೆ. ಹೀಗಿರುವಾಗ ನಮ್ಮ ಸರ್ಕಾರಕ್ಕೆ ಒಂದು ಹೊಣೆಗಾರಿಕೆ ಇರಲಿಲ್ವೇ? ಆ ಹೊಣೆಗಾರಿಕೆಯನ್ನು ಯಾಕೆ ಸರ್ಕಾರ ನಡೆಸ್ತಾ ಇಲ್ಲ? ಅಥವಾ ಈ ಸರ್ಕಾರವನ್ನು ನಡೆಸ್ತಾ ಇರತಕ್ಕಂತಹ ರಾಜಕಾರಣಿಗಳು ಯಾಕೆ ಈ ಜವಾಬ್ದಾರಿ ತೆಗೆದುಕೊಂಡಿಲ್ಲ? ಈ ಪ್ರಶ್ನೆ ಬರುತ್ತಲ್ವ ಸಹಜವಾಗಿ. ಅದು ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯ ಅವರ ಮೇಲೆ ಕೂಡ ಒಂದು ಕಳಂಕ ಬರಲಿಕ್ಕೆ ಇವತ್ತು ಕಾರಣ ಆಗಿದೆ. ಸ್ನೇಹಿತರೆ, ಈ ವಿಷಯದಲ್ಲಿ ಆಪಾದನೆ ಇರತಕ್ಕಂತಹ ಒಂದು ಕುಟುಂಬದವರು ಈ ಸರ್ಕಾರ ಬಂದ ಮೇಲೆ, ಅಂದರೆ ಸಿದ್ದರಾಮಯ್ಯ ಸರ್ಕಾರದ ಬಂದ ಮೇಲೆ ಅವರು ತಂದಂತಹ ಯೋಜನೆಗಳನ್ನು, ಅದರಲ್ಲೂ ಗ್ಯಾರಂಟಿ ಯೋಜನೆಗಳನ್ನು ಪುಂಖಾನುಪುಂಖವಾಗಿ ಹೊಗಳ್ತಾರೆ. ಹೊಗಳಿ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೀತಾರೆ. ಅದರ ಬಗ್ಗೆ ಸರ್ಕಾರ ಕೂಡ ಸಂತೋಷವನ್ನು ವ್ಯಕ್ತಪಡಿಸುತ್ತೆ. ಇದೆಲ್ಲ ಏನನ್ನ ತೋರಿಸುತ್ತೆ? ಅದೇ ರೀತಿಯಲ್ಲಿ ಅದಕ್ಕಿಂತ ಸ್ವಲ್ಪ ಹಿಂದೆ ಕೇಂದ್ರ ಸರ್ಕಾರ ಅವರನ್ನು ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆ ಮಾಡುತ್ತೆ. ಅಂದರೆ ಇವರು ಎಷ್ಟು ಪವರ್ಫುಲ್ ಅಲ್ವಾ? ಅಧಿಕಾರ ಅನ್ನೋದು ಇವರ ಕೈಯಲ್ಲೇ ಇದೆ. ಮೊನ್ನೆ ಸಮೀರ್ ವಿಷಯ ಆದಾಗ ಕೂಡ ಸಮೀರ್ ವಿಡಿಯೋ ಬಂದು ಅಷ್ಟೊಂದು ಜನಪ್ರಿಯತೆ ಗಳಿಸ್ಕೊಂಡು ಒಂದು ಒತ್ತಡ ಬರಲಿಕ್ಕೆ ಶುರು ಮಾಡಿದ ಮೇಲೆ ಕೂಡಲೇ ಆ ವ್ಯಕ್ತಿ ಮೇಲೆ FIR ದಾಖಲಾಗೋದ್ರಲ್ಲಿ ಕೂಡ ಇವರ ಒಂದು ರಾಜಕೀಯ ಕೈವಾಡ, ರಾಜಕೀಯ ಒತ್ತಡ, ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಇವರ ರಾಜಕೀಯ ಒತ್ತಡ ಕೆಲಸ ಮಾಡಿದೆ ಅಂತ ಹೇಳಿ ಇವತ್ತು ಗೊತ್ತಾಗಿದೆ. ಅಂದರೆ ಇವರು ನಿಜವಾಗಿಯೂ ತಾವು ಅಪರಾಧಿಗಳಲ್ಲ ಅಥವಾ ತಮ್ಮ ಕುಟುಂಬದವರ ಅಪರಾಧಿಗಳಲ್ಲ ಅಲ್ಲ ಅಂತ ಹೇಳಿದ ಮೇಲೆ ಇಷ್ಟೆಲ್ಲ ಯಾಕೆ ತಿಣ್ಕಾಡ್ಬೇಕು? ಇದಲ್ವೇ ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಇಷ್ಟೆಲ್ಲ ನಡೀತಿರುವಾಗ ಹಾಗಾದರೆ ಹೇಗೆ ನ್ಯಾಯ ಇದರಲ್ಲಿ, ಈ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಹೇಗೆ ಸಿಗತ್ತೆ? ಇದಕ್ಕಿರ್ತಕ್ಕಂತಹ ಒಂದೇ ಒಂದು ದಾರಿ ಮತ್ತೆ ತನಿಖೆ ಮಾಡ್ತಕ್ಕಂಥದ್ದು, ಮರು ತನಿಖೆ ನಡೆಸ್ತಕ್ಕಂಥದ್ದು. ಒಂದೋ ರಾಜ್ಯ ಸರ್ಕಾರ ಇದಕ್ಕೋಸ್ಕರ ಒಂದು ವಿಶೇಷ ತನಿಖಾ ದಳ SIT special investigation ಟೀಮನ್ನು ರಚನೆ ಮಾಡಿ ಈ ಪ್ರಕರಣದ ಅಮೂಲಾಗ್ರವಾದ ತನಿಖೆಗೆ ಆದೇಶ ಮಾಡ್ತಕ್ಕಂಥದ್ದು ಒಂದು ದಾರಿ. ಇನ್ನೊಂದು, SIT ಇಲ್ಲ ಅಂತ ಹೇಳಿದರೆ ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ನ್ಯಾಯಾಂಗ ತನಿಖೆಯನ್ನು ಆದೇಶ ಮಾಡ್ತಕ್ಕಂಥದ್ದು, ಜುಡಿಷಿಯಲ್ ಎನ್ಕ್ವೈರಿ ಅಂತ ಕರೀತಾರೆ. ಸೊ ಈ ಎರಡು ಬಗೆಯ ತನಿಖೆಗಳ ಅಲ್ಲದೇ ಬೇರೆ ಯಾವ ತನಿಖೆ ಕೂಡ ಈಗಾಗಲೇ ಎಲ್ಲ ಆಗೋಗಿದೆ. ಹಿಂದೆ CID ತನಿಖೆ ಕೂಡ ನಡೆದಿದೆ, CBI ತನಿಖೆ ಆಗಿದೆ. ಇವೆಲ್ಲ ಯಾವ ರೀತಿ ಹಳ್ಳ ಹಿಡಿದು ಹೋಗಿದ್ದಾವೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ನಿಜವಾಗಿಯೂ ನಾವು ಏನಾದರೂ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯವನ್ನು ಬಯಸೋದಾದರೆ ನಾವು ಎಲ್ಲರೂ ಕೂಡ ಒತ್ತಾಯ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು, ರಾಜ್ಯ ಸರ್ಕಾರ ಒಂದು SITಯನ್ನು ರಚನೆ ಮಾಡಿ ಮರು ತನಿಖೆಗೆ ಆದೇಶ ಮಾಡಬೇಕು ಅನ್ನುವ ಒಂದು ಒತ್ತಾಯವನ್ನು ಮಾಡಬೇಕು. ಅದಾಗದೇ ಇದ್ದರೆ ಒಂದು ನ್ಯಾಯಾಂಗ ತನಿಖೆಯನ್ನು ಮಾಡಿ ಅನ್ನುವ ಒಂದು ಮಾತನ್ನು ನಾವು ಇವತ್ತು ಹೇಳಬೇಕಾಗಿದೆ. ಈ ಒತ್ತಾಯವನ್ನು ನಾವು ಸರ್ಕಾರದ ಮೇಲೆ ತರಬೇಕಾಗಿದೆ. ಆದರೆ ಇವತ್ತು ಸರ್ಕಾರಗಳ ಒಂದು ನಡವಳಿಕೆ ನೋಡಿದರೆ ನಮಗೆ ಅನುಮಾನ ಬರ್ತಾ ಇದೆ, ಯಾಕೆ ಈ ವಿಷಯದಲ್ಲಿ ಇಷ್ಟೊಂದು 10-13 ವರ್ಷಗಳಾದ ಮೇಲೂ ಕೂಡ ಇವರು ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ ಅಂಥೇಳಿ. ಹೌದು, ಈ ಪ್ರಕರಣದಲ್ಲಿ ಹಲವಾರು ಏನು ಐ ವಿಟ್ನೆಸ್ ಆಗಬಹುದಾಗಿದ್ದಂತಹ ಹಲವಾರು ಸಾಕ್ಷಿಗಳು ಈಗಾಗಲೇ ಕೊಲೆಯಾಗಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಹಲವಾರು ಮಾಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಅವರು ನಿಜವಾಗಿಯೂ ಐ ವಿಟ್ನೆಸ್ ಆಗಿದ್ರಾ ಇಲ್ವಾ, ಈ ಎಲ್ಲ ವಿಷಯಗಳು ಕೂಡ ತನಿಖೆ ಆಗಲೇಬೇಕು. ನಿಜವಾಗಿಯೂ ಐ ವಿಟ್ನೆಸ್ ಆಗಿದ್ರೆ ಅವ್ರು ಯಾಕೆ ಕೊಲೆ ಆದರು, ಅವ್ರು ಹೇಗೆ ಅಸಹಜವಾದಂತಹ ಸಾವುಗಳಿಗೆ ಒಳಗಾದರು ಅನ್ನೋ ಪ್ರಶ್ನೆಗಳು ಕೂಡ ಇದ್ದಾವೆ. ಅದನ್ನು ಕೂಡ ತನಿಖೆ ನಡೆಸಬೇಕಾಗತ್ತೆ. ಅದೇ ಸಂದರ್ಭದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಇದ್ದಂತಹ ಇನ್ವೆಸ್ಟಿಗೇಷನ್ ಆಫೀಸರ್, ಅವತ್ತು ಪೊಲೀಸ್ ಆಫೀಸರ್ಗಳು ಯಾರು ಇದ್ದ ತನಿಖೆ ಜವಾಬ್ದಾರಿ ಹೊತ್ಕೊಂಡಿದ್ರು, ಅವರು ಯಾವ ರೀತಿ ತನಿಖೆ ಮಾಡಿದರು, ಎಲ್ಲೆಲ್ಲಿ ಯಾರನ್ನ ಬಚಾವ್ ಮಾಡಲಿಕ್ಕೆ ಏನೇನು ಮಾಡಿದ್ರು, ಎಲ್ಲ ತನಿಖೆ ಆಗಬೇಕಾಗತ್ತೆ. ನಾವಿಲ್ಲಿ ಕೇಳ್ತಿರೋದಿಷ್ಟೇ, ಇವತ್ತು CBI ಕೋರ್ಟ್ನಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಲ್ಲ ಅಂತ ಹೇಳಿದ ಮೇಲೆ ಸೌಜನ್ಯ ಪ್ರಕರಣದಲ್ಲಿ ಅಷ್ಟು ಬರ್ಬರವಾಗಿ ಕೊಲೆ ಅತ್ಯಾಚಾರ ಮಾಡಿದಂತಹ ಯಾರಾದರೂ ವ್ಯಕ್ತಿಗಳು ಇರಲೇಬೇಕು. ಅದು ಒಂದು ಗುಂಪಾಗಿ ಮಾಡಿರ್ಬೋದು, ಕೆಲವೇ ವ್ಯಕ್ತಿಗಳು ಮಾಡಿರ್ಬೋದು, ಗೊತ್ತಿಲ್ಲ ಯಾರು ಅನ್ನೋದ್ರು ಕೂಡ ನಾವಿವತ್ತು ಪೂರ್ವಾಗ್ರಹ ಇಟ್ಕೊಂಡು ಯಾರು ಕೂಡ ನೋಡ್ತಾ ಇಲ್ಲ. ಆದರೆ ಇವತ್ತು ಆ ಪ್ರಕರಣದಲ್ಲಿ ಕೆಲವರ ನಡವಳಿಕೆಗಳು, ಅವರು ಪೊಲೀಸರ ಮೇಲೆ ತರ್ತಿರ್ತಕ್ಕಂತಹ ಒತ್ತಡಗಳು, ಸರ್ಕಾರದ ಮೇಲೆ ತರ್ತಾ ಇರ್ತಕ್ಕಂಥ ಒತ್ತಡಗಳು, ಸಮಾಜದಲ್ಲಿ ನಮ್ಮಂತಹ ಮೀಡಿಯಾಗಳ ಮೇಲೆ ತರ್ತಾ ಇರ್ತಕ್ಕಂತಹ ಒತ್ತಡಗಳು, ಅವ್ರು ಕೊಡ್ತಾ ಇರ್ತಕ್ಕಂಥ ಲೀಗಲ್ ನೋಟಿಸ್ಗಳು, ದುಡ್ಡಿದ್ದವರು ಅಷ್ಟೆಲ್ಲ ಮಾಡ್ತಾ ಇರೋ ಕಾರಣಕ್ಕೆ ನಮಗೆ ಅನುಮಾನಗಳು ದಿನದಿಂದ ದಿನಕ್ಕೆ ಬಲವಾಗ್ತಾ ಇದೆ.
ಅವರು ಸಹಜವಾಗಿ ನಿರಪರಾಧಿಗಳೇ ಆಗಿದ್ದರೆ, ಅವರಲ್ಲಿ ಈ ಪ್ರಕರಣದಲ್ಲಿ ಅವರ ಪಾತ್ರ ಏನೂ ಇರಲಿಲ್ಲ ಅಂತ ಅಂದಿದ್ರೆ, ಅವ್ರು ಇಷ್ಟೆಲ್ಲ ಯಾಕೆ ಸರ್ಕಸ್ ಮಾಡಬೇಕಿತ್ತು, ಇಷ್ಟೆಲ್ಲ ಯಾಕೆ ಅವರು ತಿಣುಕಾಡುವ ಕೆಲಸ ಮಾಡಬೇಕು, ಇಷ್ಟೆಲ್ಲ ಯಾಕೆ ಧ್ವನಿಗಳನ್ನು ಅಡಗಿಸುವಂತಹ, ಮಾತಾಡ್ತಾ ಇರುವಂತಹ ಒಂದು ಮಾತುಗಳನ್ನು ಬಂದ್ ಮಾಡ್ತಕ್ಕಂತಹ ಪ್ರಯತ್ನಗಳಿಗೆ ಅವರು ಯಾಕೆ ಇಳಿದಿದ್ದಾರೆ? ಅವರು ಬಹಳ ಸಲ ನಾವು ಎಲ್ಲ ತನಿಖೆಗಳಿಗೂ ಸಹಕಾರ ಮಾಡಿದ್ದೀವಿ, ನಾವೇ ಕೂಡ CBI ತನಿಖೆಗೆ ನಾವೇ ಒತ್ತಾಯ ಮಾಡಿದ್ವಿ ಅಂತ ಹೇಳ್ತಾರೆ. ಇವತ್ತು ಒಂದು ಸಿಂಪಲ್ ಲಾಜಿಕ್ ಏನಂತ ಹೇಳಿದರೆ, ಒಂದು CBI ಇರ್ಬೋದು ಅಥವಾ ರಾಜ್ಯದಲ್ಲಿ ಇರ್ತಕ್ಕಂತಹ ಒಂದು ಪೊಲೀಸ್ ವ್ಯವಸ್ಥೆಗಳಿರ್ಬೋದು, ಆಯಾ ಸಂದರ್ಭದಲ್ಲಿ ಯಾವ ಯಾವ ಪಕ್ಷಗಳು ಆಡಳಿತ ನಡೆಸ್ತಾ ಇರ್ತಾವೋ ಅವರ ಒಂದು ಅಂಕೆಯಲ್ಲಿರ್ತವೆ ಅನ್ನೋದು ಗೊತ್ತಿರತಕ್ಕಂಥದ್ದು. ಹೀಗಿದ್ದಾಗ ನಿಮಗೆ ಕೇಂದ್ರ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಪಕ್ಷದ ಮೇಲೆ ನಿಮಗೆ ಒಂದು ನಿಯಂತ್ರಣ ಇದ್ದರೆ ಸಹಜವಾಗಿ CBI ತನಿಖೆಯನ್ನು ನೀವು ನಿಮಗೆ ಬೇಕಾದ ರೀತಿಯಲ್ಲಿ ನಡೆಸ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಆ ಒಂದು ತಾಕತ್ತು ನಿಮಗಿರುತ್ತೆ. ಅದೇ ರೀತಿ ರಾಜ್ಯ ಸರ್ಕಾರದ ಮೇಲೆ ನಿಮಗೆ ಒಂದು ನಿಯಂತ್ರಣ ಇದ್ದರೆ ರಾಜ್ಯ ಸರ್ಕಾರ ನಡೆಸ್ತಕ್ಕಂಥ ತನಿಖೆಯನ್ನು ಕೂಡ ನೀವು ಹಳ್ಳ ಹಿಡಿಸ್ಬೋದು. ಹೀಗಿರುವಾಗ ಅಂದರೆ ಒಂದು ನಿಷ್ಪಕ್ಷಪಾತ ತನಿಖೆ ಸಾಧ್ಯ ಇಲ್ಲದ ಒಂದು ಸಂದರ್ಭದಲ್ಲಿ ಆ ತನಿಖೆಗಳನ್ನು ನಾವೇ ಮಾಡೋಕ್ಕೆ ಹೇಳಿದ್ವಿ ಅಂತ ಹೇಳೋದ್ರಲ್ಲಿ ದೊಡ್ಡಸ್ತಿಕೆ ಏನಿಲ್ಲ. ನೀವು ನಿಜವಾಗಿಯೂ ಪ್ರಾಮಾಣಿಕರಾಗಿದ್ದರೆ ನೀವು ಒಂದು SITಗೆ ಹೌದು, ಈ ವಿಷಯದಲ್ಲಿ ಯಾವುದೇ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ, ಯಾವುದೇ ರಾಜಕಾರಣಿಗಳ ಹಸ್ತಕ್ಷೇಪ ನಡೆದೇ ಇರುವಂತಹ ಒಂದು SITಯನ್ನು ರಚನೆ ಮಾಡಿ ಅಂತ ಸರ್ಕಾರಕ್ಕೆ ಹೇಳಿ. ಈ ವಿಷಯದಲ್ಲಿ ಒಂದು ನಿಷ್ಪಕ್ಷಪಾತವಾದಂತಹ ನ್ಯಾಯಾಂಗ ತನಿಖೆ ಆಗಲಿ ಅಂಥೇಳಿ ನೀವು ಸರ್ಕಾರಗಳಿಗೆ ಒತ್ತಾಯಿಸಿ. ಯಾಕೆ ಈ ಕೆಲಸ ಮಾಡ್ತಾ ಇಲ್ಲ? ಇಷ್ಟು ವರ್ಷಗಳಲ್ಲಿ ನಿಮಗೆ ನೀವು ಕಳಂಕದಿಂದ ಪಾರಾಗಬೇಕಲ್ವಾ? ಧರ್ಮಸ್ಥಳದ ದೊಡ್ಡವರೇ, ನೀವು ಈ ಒಂದು ನಿಮ್ಮ ಮೇಲೆ ಇರ್ತಕ್ಕಂತಹ, ನಿಮ್ಮ ಕುಟುಂಬದ ಮೇಲೆ ಇರ್ತಕ್ಕಂತಹ ಈ ಕಳಂಕದಿಂದ ನೀವು ಪಾರಾಗಬೇಕಲ್ವಾ? ಹಾಗಿದ್ದರೆ ನೀವು ಇವತ್ತೇ ಒತ್ತಾಯ ಮಾಡಿ ಈ ವಿಷಯದಲ್ಲಿ ಒಂದು ನಿಷ್ಪಕ್ಷಪಾತವಾದಂತಹ ನ್ಯಾಯಾಂಗ ತನಿಖೆ ನಡೀಲಿ, ಈ ವಿಷಯದಲ್ಲಿ ಒಂದು ನಿಷ್ಪಕ್ಷಪಾತವಾದಂತಹ ಒಂದು ವಿಶೇಷ ತನಿಖಾ ದಳ ರಚನೆ ಮಾಡಿ ಸರ್ಕಾರಗಳು ತನಿಖೆ ಮಾಡಲಿ. ನಾವು ಆವಾಗ ಎಲ್ಲದಕ್ಕೂ ಕೂಡ ನಾವು ಸಹಕರಿಸ್ತೇವೆ, ಎಲ್ಲ ರೀತಿಯ ತನಿಖೆಗಳು ಕೂಡ ನಾವು ಒಳಗಾಗ್ತೇವೆ ಅನ್ನುವ ಮಾತನ್ನು ನೀವು ಇವತ್ತು ಹೇಳಲಿಕ್ಕೆ ತಯಾರಿದ್ದೀರಾ? ಇದು ನಮ್ಮ ಪ್ರಶ್ನೆ. ಬದಲಿಗೆ ನೀವು ಈ ಹಿಂದೆ ಏನು ಮಾಡಿದ್ದೀರಿ? CBI ತನಿಖೆ ಬಂದಾಗ ನಮ್ಮ ಕುಟುಂಬದ ಯಾರನ್ನೂ ಕೂಡ ತನಿಖೆಗೆ ಒಳಪಡಿಸಬಾರದು ಅನ್ನೋ ಒಂದು ಅರ್ಜಿಯನ್ನು ಕೊಟ್ಟಿರ್ತೀರಿ. ಯಾಕೆ? ಇದಾ ನಿಮ್ಮ ಪ್ರಾಮಾಣಿಕತೆ? ನಿಮ್ಮನ್ನು CBI ತನಿಖೆಯ ಭಾಗವಾಗಿ ನೀವು ಮಾಡಿಕೊಳ್ಳಿಲ್ಲ ಅಥವಾ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. FIRನಲ್ಲಿ ಆರೋಪಿಗಳಾಗಿ ನಿಮ್ಮ ಯಾರ ಮೇಲೆ ನಿಮ್ಮಲ್ಲಿ ಈ ಒಂದು ಆರೋಪ ಇದೆಯೋ ಇವರ ಯಾರ ಮೇಲೂ ಕೂಡ ಆರೋಪ ದಾಖಲಾಗದ ರೀತಿಯಲ್ಲಿ ನೀವು ಪ್ರಯತ್ನಗಳನ್ನು ಮಾಡ್ತೀರಿ ಯಾಕೆ? ಇದು ಇವತ್ತು ಇಡೀ ಸಮಾಜವಾಗಿ ನಾವು ನಿಮಗೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ನೀವು ನಿಜಕ್ಕೂ ಇಂತಹ ಕಳಂಕ, ನೀವು ನಿಮ್ಮ ಕುಟುಂಬದ ಯಾರೂ ಕೂಡ ನೀವು ಇದರಲ್ಲಿ ಪಾತ್ರ ಇಲ್ಲ ಅಂತಾದರೆ, ನಿಮಗೆ ನೀವು ಬಹಳ ಶುದ್ಧಾಂಗ ಹಸ್ತರು ಅನ್ನುವ ಒಂದು ನಂಬಿಕೆ ನಿಮಗಿದ್ದರೆ, ನೀವು ಅಷ್ಟು ಸಾಚಗಳು ಅಂತ ನಿಮಗೆ ಇದ್ದರೆ, ಇವತ್ತೇ ನೀವು ಒತ್ತಾಯ ಮಾಡಿ ಸರ್ಕಾರಗಳಿಗೆ ಈ ವಿಷಯದಲ್ಲಿ ಒಂದು SIT ರಚನೆ ಮಾಡಿ ತನಿಖೆ ಮಾಡಿ, ಅಥವಾ ಒಂದು ನ್ಯಾಯಾಂಗ ತನಿಖೆಯನ್ನು ನಡೆಸಿ, ನಮ್ಮನ್ನು ಕೂಡ ಅದರಲ್ಲಿ ತನಿಖೆಗೆ ಒಳಪಡಿಸಿ ಅನ್ನುವ ಒಂದು ಮಾತನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ನಿಮಗೆ ತಾಕತ್ತಿದೆಯಾ? ಇದು ಇಡೀ ಸಮಾಜವಾಗಿ ನಾವು ನಿಮಗೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಉತ್ತರ ಕೊಡಿ.